ಯೆಚೂರಿಯವರ ಜೊತೆಯಲ್ಲಿ ಅನೇಕ ಸಾರಿ ನಾನು ದೂರವಾಣಿಯಲ್ಲಿ ಮಾತಾಡಿರೋದುಂಟು, ಅಕಸ್ಮಾತ್ ಡೆಲ್ಲಿಗೆ ಹೋದಾಗ ಅವ್ರ ಜೊತೆ ಮಾತಾಡಿರೋದುಂಟು. ಈ ಎಲ್ಲದರ ಅನುಭವ ಮತ್ತು ಅವರು ತಳೆದಂತಹ ಸೈದ್ಧಾಂತಿಕ ಬದ್ಧತೆಯ ಒಲವು ನಿಲುವುಗಳ ಹಿನ್ನೆಲೆಯಲ್ಲಿ ಕೆಲವು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಅವರು ಹುಟ್ಟಿದ್ದು ಚೆನ್ನೈಯಲ್ಲಿ, ಬಾಲ್ಯವನ್ನು ಕಳೆದದ್ದು ಹೈದರಾಬಾದ್ನಲ್ಲಿ, ಮೂಲ ತೆಲುಗಿನ ಕುಟುಂಬ ಅವರು. ಆನಂತರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಎಸ್ ಎಫ್ ಐ ಸೇರ್ತಾರೆ, ಎಪ್ಪತ್ತೈದರಲ್ಲಿ ಸಿ ಪಿ ಎಂ ಸೇರ್ತಾರೆ. ಭಾಳ ವಿಶೇಷ ಏನು ಅಂತಂದರೆ, ಕೇರಳ ಮತ್ತು ಪಶ್ಚಿಮ ಬಂಗಾಳವನ್ನು ಹೊರತುಪಡಿಸಿ ಎಸ್ ಎಫ್ ಐಗೆ ಅಧ್ಯಕ್ಷ ಆದಂತಹ ಆ ಎರಡೂ ರಾಜ್ಯಗಳಿಗೆ ಹೊರತಾದ ಮೊದಲ ಅಧ್ಯಕ್ಷರು ಯಾರು ಅಂದರೆ ಸೀತಾರಾಮ್ ಯೆಚೂರಿ ಅವರಾಗಿದ್ದರು. ಯಾಕೆ ಅಂತಂದರೆ ಎಸ್ ಎಫ್ ಐಗೆ ಸಾಮಾನ್ಯವಾಗಿ ಕಮ್ಯುನಿಸ್ಟ್ ಚಳುವಳಿಗಳಲ್ಲಿ ಹೆಚ್ಚು ತೊಡಗಿಸಿಕೊಂಡಿರ್ತಕ್ಕಂಥವರು ಕೇರಳ ಮತ್ತು ಪಶ್ಚಿಮ ಬಂಗಾಳ, ತ್ರಿಪುರಾದಿಂದ ಬರ್ತಾ ಇದ್ದದ್ದರಿಂದ ಅನೇಕ ಸಾರಿ ಉನ್ನತ ಸ್ಥಾನವನ್ನು ತಲುಪೋದಕ್ಕೆ ದಕ್ಷಿಣ ಭಾರತದವರಿಗೆ ಸಾಧ್ಯ ಆಗ್ತಿರಲಿಲ್ಲ. ಆದರೆ ಇವರು ಎಸ್ ಎಫ್ ಐ ಅಧ್ಯಕ್ಷರಾದ್ರಲ್ಲ, ಕೇರಳದವರಾಗಿರಲಿಲ್ಲ, ಪಶ್ಚಿಮ ಬಂಗಾಳನೂ ಆಗಿರಲಿಲ್ಲ. ಇದೊಂದು ಬಹಳ ವಿಶೇಷವಾದ್ದು, ನಾವು ಗಮನಿಸಬೇಕಾದ್ದು. ಇದು ಪ್ರಾದೇಶಿಕವಾದದ್ದಾದರೂ ಸಹ ಇಂಡಿಯಾ ದೇಶದ ಒಕ್ಕೂಟ ವ್ಯವಸ್ಥೆಯಲ್ಲಿ ಪ್ರಾದೇಶಿಕ ನೆಲೆಗಳಿಗೂ ಒಂದು ಮಹತ್ವ ಇರೋದರಿಂದ ಈ ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ಮುಂದೆ ಸಿ ಪಿ ಎಮ್ನ ಪ್ರಧಾನ ಕಾರ್ಯದರ್ಶಿ ಆದದ್ದಿದೆಯಲ್ಲ, ಮಾರ್ಕ್ಸ್ವಾದಿ ಪಕ್ಷದ ಅತ್ಯಂತ ಉನ್ನತವಾದ ಸ್ಥಾನವನ್ನು ಏರಿದ ಒಬ್ಬ ದಕ್ಷಿಣ ಭಾರತೀಯ ಅನ್ನೋದು ನನಗೆ ಬಹಳ ಮುಖ್ಯ ಅಂತ ಅಂದ್ಕೊಂಡಿದ್ದೇನೆ. ಏಕೆಂದರೆ ದಕ್ಷಿಣ ಭಾರತದವರು ದಕ್ಷಿಣ ಭಾರತದಲ್ಲಿ ಹುಟ್ಟಿ ಉತ್ತರ ಭಾರತಕ್ಕೆ ಹೋಗಿ ಅದನ್ನು ಕರ್ಮಭೂಮಿಯಾಗಿ ಸ್ವೀಕಾರ ಮಾಡಿ ಅಲ್ಲಿ ಇಡೀ ಭಾರತದ ಒಬ್ಬ ಅಗ್ರಗಣ್ಯ ಕಮ್ಯುನಿಸ್ಟ್ ನಾಯಕನಾಗಿ ಬೆಳೆದದ್ದು ಸೀತಾರಾಮ್ ಯೆಚೂರಿ ಅವರ ನಿಜವಾದ ಕ್ರಿಯಾಶೀಲತೆಗೆ ಸಂದ ಮನ್ನಣೆ ಮತ್ತು ಗೌರವ, ಅದೊಂದು ವಿಶೇಷ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಸೀತಾರಾಮ್ ಯೆಚೂರಿಯವರು ಯಾಕೆ ಬಹಳ ಮುಖ್ಯ ನಮಗೆ? ಅನೇಕ ಕಮ್ಯುನಿಸ್ಟ್ ನಾಯಕರಿದ್ದಾರೆ, ಈ ದೇಶದಲ್ಲಿ ಚಳುವಳಿ ಹೂಡಿರೋರಿದ್ದಾರೆ. ಆದರೆ ಸಮಕಾಲೀನ ಸಂದರ್ಭದ ಒಳಗಡೆ ಸೀತಾರಾಮ್ ಯೆಚೂರಿಯವರ ಕ್ರಿಯಾಶೀಲತೆಯ ಮತ್ತು ಅವರ ಒಲವು ನಿಲುವುಗಳ ಮಹತ್ವ ಏನು ಅನ್ನೋದನ್ನು ಬಹುಶಃ ಇಲ್ಲಿರೋರು ಎಲ್ರಿಗೂ ಅರ್ಥ ಆಗಿದೆ ಅಂತ, ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯೆಚೂರಿ ಅವರಿಗೆ ಸಂಸದೀಯ ರಾಜಕಾರಣದ ಶಕ್ತಿಯೂ ಗೊತ್ತಿತ್ತು, ಮಿತಿಯೂ ಗೊತ್ತಿತ್ತು, ಬಹಳ ಮುಖ್ಯವಾದ್ದದು. ಆದರೆ ಸಂಸದೀಯ ರಾಜಕಾರಣದಲ್ಲಿ ಸಮಕಾಲೀನ ಅಗತ್ಯಕ್ಕೆ ಅನುಗುಣವಾಗಿ ತನ್ನ ಸೈದ್ಧಾಂತಿಕ ನಿಲುವುಗಳನ್ನು ಹೇಗೆ ವಿಸ್ತರಣೆ ಮಾಡಬೇಕು ಅನ್ನೋದಿದೆಯಲ್ಲ, ಅದು ಬಹಳ ಮುಖ್ಯವಾದಂಥ ಒಂದು ತಿಳುವಳಿಕೆ ಅನ್ನೋದು ನನ್ನ ನಂಬಿಕೆ. ಅದು ಯೆಚೂರಿ ಬಹಳ ಮುಖ್ಯವಾಗೋದು ಇಂಥ ಸಂದರ್ಭದಲ್ಲಿಯೇ. ಅವರು ವಿವಿಧ ವಾದಗಳನ್ನು ಇಟ್ಕೊಂಡಿರ್ತಕ್ಕಂಥವ್ರಿಗೆ, ವಿವಿಧ ಸಿದ್ಧಾಂತಗಳಿಗೆ ಬದ್ಧರಾದಂಥವರ ಜೊತೆ ಸಂವಾದವನ್ನು ನಡೆಸುವುದಕ್ಕೆ ಸಾಧ್ಯ ಆಗ್ತಾ ಇದ್ದಂತಹ ಕೆಲವೇ ಕಮ್ಯುನಿಸ್ಟ್ ನಾಯಕರಲ್ಲಿ ಯೆಚೂರಿ ಅವರೊಬ್ಬರಾಗಿದ್ದರು. ಏಕೆಂದರೆ ಸಂಸದೀಯ ಪ್ರಜಾಪ್ರಭುತ್ವದ ಲಕ್ಷಣವೇನೇ ಸಂವಾದ, ಪ್ರಜಾಪ್ರಭುತ್ವದ ಲಕ್ಷಣವೇ ಒಂದು ಸಂವಾದ. ಸಂವಾದವೇ ಇಲ್ಲದೆ ಹೋದರೆ ಯಾರ ಜೊತೆಯೂ ನಾವು ಮಾತಾಡೋಕ್ಕಾಗೋದಿಲ್ಲ. ಒಂದೊಂದು ಸಿದ್ಧಾಂತವು ಒಂದೊಂದು ದ್ವೀಪ ಆಗಿರುತ್ತೆ. ಆ ಸೈದ್ಧಾಂತಿಕತೆಯನ್ನು ದ್ವೀಪವನ್ನಾಗಿ ಮಾಡದೆ ದ್ವೀಪವನ್ನು ದಾಟಿಸುವ ದೀಪವನ್ನಾಗಿ ಮಾಡಿದ್ದು ಯೆಚೂರಿಯವರ ನಿಜವಾದಂತಹ ಹೆಜ್ಜೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಅವರು ಸೈದ್ಧಾಂತಿಕ ದ್ವೀಪ ಆಗಲಿಲ್ಲ, ಅವರು ಸೈದ್ಧಾಂತಿಕ ದೀಪ ಆದರು ಅನ್ನೋದೇ ಬಹಳ ಮುಖ್ಯ ಆಗಿ. ಹಾಗಾಗಿ ಅವರೆಲ್ಲರ ಜೊತೆ ಒಂದು ಸಂವಾದ ನಡೆಸೋದಕ್ಕೆ ಸಾಧ್ಯ ಇತ್ತು. ಸಂವಾದ ಅಂದರೆ ರಾಜಿ ಅಥವಾ ಹೊಂದಾಣಿಕೆ ಅಂತ ಅಲ್ಲ, ಆದರೆ ಸಮಕಾಲೀನ ಸಂದರ್ಭಕ್ಕೆ ಅನುಗುಣವಾಗಿ ಪ್ರತಿಗಾಮಿಗಳನ್ನು ದೂರ ಇಡೋದಕ್ಕಾಗಿ, ಮೂಲಭೂತವಾದಿಗಳನ್ನು ದೂರ ಇಡೋದಕ್ಕಾಗಿ ಕೆಲವು ಸಂದರ್ಭದಲ್ಲಿ ವಿವಿಧ ಪಕ್ಷಗಳ ಜೊತೆಯಲ್ಲಿ ನಾವು ಸೇರಿಕೊಳ್ಬೇಕಾಗಿರುತ್ತೆ, ವಿವಿಧ ಸೈದ್ಧಾಂತಿಕ ಪ್ರಗತಿಪರ ಸಿದ್ಧಾಂತಗಳ ಜೊತೆಯಲ್ಲಿ ಸೇರಿಕೊಳ್ಬೇಕಾಗಿತ್ತೆ. ಅಂತಹ ತಿಳುವಳಿಕೆ ಇವರಲ್ಲಿತ್ತು. ಹಾಗಾಗಿ ಸಮಾನ ಶತ್ರುವನ್ನು ಎದುರಿಸುವುದಕ್ಕೆ ಬೇಕಾಗಿರ್ತಕ್ಕಂತಹ, ಸಮಾನ ಶತ್ರುವನ್ನು ಎದುರಿಸೋದಕ್ಕೆ ಬೇಕಾಗಿರ್ತಕ್ಕಂತಹ ಅಪಾರವಾದ ತಿಳುವಳಿಕೆ ಇದೆಯಲ್ಲ, ಅಂಥ ಒಂದು ಸಮಕಾಲೀನ ಪ್ರಜ್ಞೆ ಇದೆಯಲ್ಲ, ಸಕಾಲಿಕವಾದಂಥ ಕ್ರಿಯೆ ಇದೆಯಲ್ಲ, ಅದು ಯೆಚೂರಿಯಲ್ಲಿದ್ದದ್ರಿಂದ ಅವರು ನಮ್ಮ ಕಾಲದ ಒಬ್ಬ ಅಗ್ರಗಣ್ಯ ಮಹತ್ವದ ನಾಯಕ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ.
ಕಾಮ್ರೇಡ್ ಸೀತಾರಾಮ್ ಯೆಚೂರಿ ಅವರು ನನಗೆ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಿಂದ ಪರಿಚಯಿತರಾದರು. ಕಾಮ್ರೇಡ್ ಸೀತಾರಾಮ್ ಯೆಚೂರಿ ಅವರು ದೇಶ ಕಂಡ ಒಬ್ಬ ಕ್ರಾಂತಿಕಾರಿಕ ಮಹಾನ್ ನಾಯಕ ಅಂತ ಹೇಳಿ ನನ್ನ ಅಭಿಪ್ರಾಯ. ಚಿಂತನೆ ಮಾಡ್ತಕ್ಕಂತಹ ಒಬ್ಬ ಪ್ರಗತಿಶೀಲ ಕ್ರಾಂತಿಕಾರಿ ಮನೋಭಾವವನ್ನು ರೂಢಿಸಿಕೊಂಡು ಜನರ ಮಧ್ಯೆ, ರೈತ ಕಾರ್ಮಿಕರ ಸಂಘಗಳ ಮಧ್ಯೆ, ಯುವಕರ ಮಧ್ಯೆ, ವಿದ್ಯಾರ್ಥಿಗಳ ಮಧ್ಯೆ, ಬುದ್ಧಿಜೀವಿಗಳ ಮಧ್ಯೆ, ಸಾಹಿತಿಗಳ ಮಧ್ಯೆ ಪರಿಚಯಿಸಿಕೊಂಡು ರಾಜಕೀಯ ತಿಳುವಳಿಕೆಯನ್ನು ನೀಡ್ತಾ ಎಡಪಂಥೀಯ ರಾಜಕೀಯ ಅಧಿಕಾರ ಭಾಳ ಅವಶ್ಯಕತೆ ಇದೆ ಅಂತ ಒಂದು ಒಳ್ಳೆಯ ಹೋರಾಟವನ್ನು ಮಾಡಿರ್ತಕ್ಕಂಥ ಒಬ್ಬ ಮಹಾನ್ ಎಡಪಂಥೀಯ ರಾಜಕೀಯ ಮುತ್ಸದ್ದಿ ಅಂತ ನಾನು ಹೇಳಬಯಸುತ್ತಿದ್ದೇನೆ.
ಇವರು ವಿದ್ಯಾರ್ಥಿ ದಿಶೆಯಲ್ಲಿ ಜನ್ ಜ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯಲ್ಲಿ ಇಡೀ ವಿದ್ಯಾರ್ಥಿ ಸಮುದಾಯವನ್ನೇ ಆಕರ್ಷಣೆ ಮಾಡಿರ್ತಕ್ಕಂತಹ ಒಬ್ಬ ವಿದ್ಯಾರ್ಥಿ ಮಹಾನ್ ನಾಯಕ. ವಿದ್ಯಾರ್ಥಿ ಸಂಘಕ್ಕೆ ಮೂರು ಸಾರ್ತಿ ಅಧ್ಯಕ್ಷರಾಗಿ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಒಂದು ಮಹಾವಿಶ್ವವಿದ್ಯಾನಿಲಯದಲ್ಲಿ ಆ ವಿದ್ಯಾರ್ಥಿಗಳ ಹೋರಾಟ ಅಂದಿನ ಭೂಮಾಲೀಕರ ವಿರುದ್ಧ, ಬಂಡವಾಳಶಾಹಿ ವಿರುದ್ಧ, ಎಡಪಂಥೀಯ ರಾಜಕೀಯ ಸಿದ್ಧಾಂತ ಮಾರ್ಕ್ಸ್ವಾದದ ಸಿದ್ಧಾಂತವನ್ನು ಅಲ್ಲಿ ಆ ಜನರಿಗೆ ಪ್ರೇರೇಪಿಸಿ ಅವರನ್ನು ಚಳವಳಿಯಲ್ಲಿ ಧುಮುಕಿಸ್ತಕ್ಕಂತಹ ಒಂದು ನಾಯಕತ್ವವನ್ನು ಕೊಟ್ಟಿರ್ತಕ್ಕಂತಹ ಒಬ್ಬ ಧೀರ ಮಹಾನ್ ನಾಯಕ ಸೀತಾರಾಮ್ ಯೆಚೂರಿ. ಸೀತಾರಾಮ್ ಯೆಚೂರಿಯವರು ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಆದರೆ ಅವರು ಮಾಡಿರ್ತಕ್ಕಂತಹ ಹೋರಾಟಗಳು, ಅವರು ಸಂಸದೀಯ ರಾಜ್ಯಸಭಾ ಚರ್ಚೆಗಳು ಚರಿತ್ರೆಯಲ್ಲಿ ದಾಖಲಾಗ್ತವೆ ಅಂತಕ್ಕಂಥ ವಿಚಾರವನ್ನು ನಿಮ್ಮ ಮಧ್ಯೆ ನಾನು ಈ ಸಂದರ್ಭದಲ್ಲಿ ಹೇಳಬಯಸುತ್ತಿದ್ದೇನೆ. ಸರ್ಕಾರಗಳು ರಚನೆಗೆ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಆಡಳಿತ ಸಂವಿಧಾನಬದ್ಧವಾಗಿ ನಡೆಯದೇ ಇರುವಾಗ ರಾಜ್ಯಸಭೆಯಲ್ಲಿ ಚರ್ಚೆಗಳನ್ನು ಮಾಡಿ ಅಂದಿನ ರಾಜ್ಯಸಭೆಯ ಅಧ್ಯಕ್ಷರ ಗಮನವನ್ನು ಸೆಳೆದು, ಬೇರೆ ಬೇರೆ ರಾಜಕೀಯ ಪಕ್ಷಗಳ ಸದಸ್ಯರ ಗಮನವನ್ನು ಸೆಳೆದು ಎಲ್ಲ ಬಹಳ ಗಮನಾರ್ಹವಾಗಿರ್ತಕ್ಕಂಥ ಚರ್ಚೆ ಯಾವುದೇ ವಿಷಯದಲ್ಲಾಗಲಿ, ಅದು ಕೃಷಿ ಬಗ್ಗೆ ಆಗಲಿ, ಮಹಿಳೆಯರ ಬಗ್ಗೆ ಆಗಲಿ, ಆರ್ಥಿಕ ಬಗ್ಗೆ ಆಗ ಆರ್ಥಿಕ ವಿಷಯದ ಬಗ್ಗೆ ಆಗಲಿ, ಕಾರ್ಮಿಕರ ಸಮಸ್ಯೆ ಬಗ್ಗೆ ಆಗಲಿ, ಬುಡಕುಟುಂಬದ ಬುಡಕುಟ್ಟ ಬುಡ ಕಟ್ಟಿನ ಜನಾಂಗದ ಬಗ್ಗೆ ಆಗಲಿ, ಕೃಷಿ ಕಾರ್ಮಿಕರ ಬಗ್ಗೆ ಆಗಲಿ, ನ್ಯಾಯಾಂಗದ ಬಗ್ಗೆ ಆಗಲಿ, ಬಹಳ ಗಮನಾರ್ಹವಾಗಿರ್ತಕ್ಕಂಥ ಚರ್ಚೆಯಲ್ಲಿ ಭಾಗವಹಿಸಿ ಜನರ ಎಲ್ಲ ರಾಜಕೀಯ ಪಕ್ಷಗಳ ಇನ್ಕ್ಲೂಡಿಂಗ್ the the ಕೋಮುವಾದಿ ಪಕ್ಷದ ಜನರ ಸಭೆಯ ಸದಸ್ಯರನ್ನು ಕೂಡ ಸೀತಾರಾಮ್ ಯೆಚೂರಿಯವರು ಮಾಡ್ತಕ್ಕಂತಹ ಚರ್ಚೆ, ಭಾಗವಹಿಸಿರ್ತಕ್ಕಂತಹ ಮಾತುಗಳು, ಚರ್ಚೆ ಬಹಳ ಅರ್ಥಪೂರ್ಣವಾಗಿದೆ ಅಂತ ನಂಬತಕ್ಕಂತಹ ಒಂದು ಚರ್ಚೆಯನ್ನು ಮಾಡಿರ್ತಕ್ಕಂತಹ ಒಬ್ಬ ರಾಜ್ಯಸಭೆಯ ಸಂಸದೀಯ ಪಟು ಅಂತ ಹೇಳಿದರೆ ತಪ್ಪಾಗಲಾರದು.
ಯೆಚೂರಿಯವರು ಸಂವಿಧಾನದ ಮೂಲ ತತ್ವಗಳಾದ ಪ್ರಜಾಪ್ರಭುತ್ವ, ಜಾತ್ಯತೀತ, ಸಾಮಾಜಿಕ ನ್ಯಾಯ, ಫೆಡರಲಿಸಂ, ಬಹುತ್ವ, ಕಲ್ಯಾಣ ರಾಜ್ಯ ಅಂತ ಮೂಲ ತತ್ವಗಳ ಬಗ್ಗೆ ಅಪಾರವಾದಂಥ ನಂಬಿಕೆ ಉಳ್ಳವರಾಗಿದ್ದರು. ಅದರ ಅನುಷ್ಠಾನಕ್ಕೆ ಶ್ರಮಿಸಿದವರು. ಆ ತತ್ವಗಳಿಗೆ ಧಕ್ಕೆ ಬಂದಾಗ ಗಟ್ಟಿಯಾದಂಥ ಧ್ವನಿ ಎತ್ತಿದಂಥ ಒಬ್ಬ ಮಹಾನ್ ನಾಯಕ ಯೆಚೂರಿಯವರು ಅಂತ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ ಇದ್ದೆ. ಆ ಪರಂಪರೆಯನ್ನು ಇವತ್ತು ನಾವು ಮುಂದುವರಿಸ್ಕೋಬೇಕಾಗಿ, ಯಾಕೆ ಅಂತಂದರೆ ದೇಶ ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳು, ಸವಾಲುಗಳಿಗೆ ನನ್ನ ಅಭಿಪ್ರಾಯದಲ್ಲಿ ನಮಗೆ ಉಳಿದಿರೋದು ಒಂದೇ ಒಂದು ದಾರಿ, ಅದು ಸಂವಿಧಾನದ ದಾರಿ, ಅದು ಯೆಚೂರಿಯ ದಾರಿಯೂ ಆಗಿತ್ತು. ನಾವೆಲ್ಲರೂ ಆ ದಾರಿಯಲ್ಲಿ ಮುಂದುವರುವುದ್ರ ಮುಖಾಂತರ ಯೆಚೂರಿಯವರಿಗೆ ನಿಜವಾದಂಥ ಶ್ರದ್ಧಾಂಜಲಿಯನ್ನು ನಾವು ಸಲ್ಲಿಸೋದಕ್ಕೆ ಸಾಧ್ಯ ಅಂತ ಭಾವಿಸ್ತೀವಿ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಬಹಳ ದೊಡ್ಡ ಪ್ರೀತಿ ಉಳ್ಳವರು ಯೆಚೂರಿಯವರಾಗಿದ್ದರು. ಆದರೆ ನಮ್ಮಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂದರೆ ಬಹಳ ಸಣ್ಣದಾದಂಥ ರೀತಿಯಲ್ಲಿ ಅರ್ಥೈಸ್ಕೊಂಡಿದ್ದೀವಿ ನಾವು ಅನೇಕ ಜನರು. ಇನ್ನೊಬ್ಬರನ್ನು ಟೀಕೆ ಮಾಡೋದೇ ಅಭಿವ್ಯಕ್ತಿ ಸ್ವಾತಂತ್ರ್ಯ. ಆದರೆ ಅಭಿ ಯೆಚೂರಿಯವರಿಗೆ ಅದಾಗಲಿಲ್ಲ. ಯೆಚೂರಿಯವರಿಗೆ ತನ್ನ ಅಭಿಪ್ರಾಯನ ವ್ಯಕ್ತಪಡಿಸ್ತಕ್ಕಂಥ, ನಿಮ್ಮ ಅಭಿಪ್ರಾಯಕ್ಕೆ ಭಿನ್ನವಾದಂಥ ಅಭಿಪ್ರಾಯನ ವ್ಯಕ್ತಪಡಿಸ್ತಕ್ಕಂಥ, ನಿಮ್ಮ ಅಭಿಪ್ರಾಯನ ವಿಮರ್ಶೆಗೆ ಒಳಪಡಿಸ್ತಕ್ಕಂಥ, ನಿಮ್ಮನ್ನು ಪ್ರಶ್ನೆ ಮಾಡ್ತಕ್ಕಂಥ ಎಲ್ಲವೂ ಸೇರಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಅವರು ಅನೇಕ ಸಲ ಪ್ರತಿಪಾದಿಸಿದ್ರು. ಅವ್ರಿಗೆ ಅಲ್ಲಿ ನಿಲ್ಲಿಲ್ಲ. ಯೆಚೂರಿಯವರ ಒಂದು ವಿಶೇಷತೆ ಏನಂತಂದರೆ, ತನ್ನ ಭಿನ್ನಾಭಿಪ್ರಾಯವನ್ನು, ವಿಮರ್ಶೆಯನ್ನು, ಟೀಕೆಯನ್ನು ಹೇಳುತ್ತಾನೆ. ಪ್ರತಿಯೊಂದು ಸಮಸ್ಯೆಗೂ ಒಂದು ಪರ್ಯಾಯವನ್ನು ಸೂಚಿಸ್ತಿದ್ರು. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಒಂದು ಭಾಗ ಅಂದರೆ ಪರ್ಯಾಯನ ಸೂಚಿಸ್ತಕ್ಕಂಥ ಒಂದು ಕರ್ತವ್ಯನೂ ಅಡಗಿದೆ ಅಂತಕ್ಕಂಥದ್ದು ಈ ದೇಶಕ್ಕೆ ತೋರಿಸ್ಕೊಟ್ಟಂಥ ಒಬ್ಬ ಮಹಾನ್ ನಾಯಕ ಯೆಚೂರಿ ಅಂತ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ ಇದ್ದೀನಿ. ದೇಶ ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನು, ದೇಶ ಎದುರಿಸ್ತಾ ಇರ್ತಕ್ಕಂಥ ಸವಾಲುಗಳನ್ನು ನಾವು ಪರಿಹರಿಸಿ ಹಿಮ್ಮೆಟ್ಟಿಸಬೇಕು ಅಂತ ಅನ್ನೋದಾದರೆ ಇವತ್ತು ನಮ್ಮ ಮುಂದೆ ದೊಡ್ಡದಾದಂಥ ಶತ್ರುನಿದೆ. ಆ ಶತ್ರುವನ್ನು ನಾವು ಹಿಮ್ಮೆಟ್ಟಿಸಬೇಕಾದ್ರೆ ಒಬ್ಬೊಬ್ಬರಿಂದ ಸಾಧ್ಯ ಇಲ್ಲ, ಅದು ಐಕ್ಯ ಹೋರಾಟಗಳಿಂದ ಮಾತ್ರ ಸಾಧ್ಯ ಅಂತ ಕಂಡುಕೊಂಡಂತಹ ಒಬ್ಬ ಮಹಾಜ್ಞಾನಿ, ಒಬ್ಬ ಮಹಾನ್ ನಾಯಕ ಯೆಚೂರಿ ಅಂತ ನಾನು ಭಾವಿಸ್ತೀನಿ. ಹಾಗಾಗಿನೇ ಇಪ್ಪತ್ತನೇ ಶತಮಾನದ ಕೊನೆಯ ಭಾಗದಲ್ಲಿ, ಇಪ್ಪತ್ತೊಂದನೇ ಈ ಶತಮಾನದಲ್ಲಿ ಯೆಚೂರಿಯವರು ಐಕ್ಯ ಹೋರಾಟಗಳಿಗೆ ಬಹಳ ಮಹತ್ವವನ್ನು ನೀಡಿದ್ರು ಅಂತಕ್ಕಂಥದ್ದು ನಾವು ಇವತ್ತು ನೆನೆಸ್ಕೋಬೇಕು. ಆದರೆ ಅವ್ರಿಗೂ ಸ್ಪಷ್ಟತೆ ಇತ್ತು, ಐಕ್ಯ ಹೋರಾಟಗಳು ಯಾರೋ ಒಬ್ಬ ವ್ಯಕ್ತಿಯ ವಿರುದ್ಧ ಅಲ್ಲ, ಯಾವ ಒಬ್ಬ ಪಕ್ಷದ ವಿರುದ್ಧ ಅಲ್ಲ, ಯಾವುದೋ ಒಂದು ಶಕ್ತಿಯ ವಿರುದ್ಧ ಅಲ್ಲ, ಆದರೆ ಐಕ್ಯ ಹೋರಾಟ ಅನ್ನೋದು ಅದು ಜನಪರವಾಗಿರಬೇಕು. ಹಾಗಾಗಿನೇ he become the architect of common minimum programme. ಕನಿಷ್ಠ ಕಾರ್ಯಕ್ರಮದ ಆಧಾರದ ಮೇಲೆ ಐಕ್ಯ ಹೋರಾಟನ ಕಟ್ಟಿ ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಅಂತಕ್ಕಂಥ ಕಣ್ಣೋಟನ, ಒಂದು ದಿಕ್ಕನ್ನು ತೋರಿಸ್ಕೊಟ್ಟಂಥ ಒಬ್ಬ ಮಹಾನ್ ನಾಯಕ ಸೀತಾರಾಮ್ ಯೆಚೂರಿ ಅಂತ ನಾನು ಕಂಡುಕೊಂಡಿದ್ದೆ. ಬಂಧುಗಳೇ, ಜಗತ್ತಿನಲ್ಲಿ ಅನೇಕ ವಿದ್ಯಮಾನಗಳು ನಡೀತಾ ಇವೆ. ದಿನ ಬೆಳಗಾದರೆ ಒಂದೊಂದು ವಿದ್ಯಮಾನ. ನಿನ್ನೆ ಇವತ್ತು ಪೇಪರ್ಗಳನ್ನು ನೋಡಿದರೆ ಮೂರನೇ ಮಹಾಯುದ್ಧ ಯಾವಾಗ ನಡೆಯುತ್ತೋ ಅಂತಕ್ಕಂಥ ಆತಂಕ ಇದೆ. ಅಮೇರಿಕಾದ ಟ್ರಂಪ್ ಹೇಳ್ತಾ ಇದ್ದಾನೆ, ನೀವು ಇಮ್ಮಿಡಿಯೇಟಾಗಿ ಇರಾನ್ನ ನ್ಯೂಕ್ಲಿಯರ್ ತಾಣಗಳನ್ನು ಬಂಬಾರ್ಟ್ ಮಾಡಿ ಅಂತಕ್ಕಂಥ. ಇಂತಹ ಒಂದು ಸಂದರ್ಭದಲ್ಲಿ ಭಾರತದ ನಿಲುವೇನು ಅಂತಕ್ಕಂಥ ಹೇಳ್ತಕ್ಕಂಥ ನಾಯಕರ ಇಲ್ಲವೇ ಇಲ್ಲವೇನೋ ಅಂತ ಅನಿಸ್ತಾ ಇದ್ರೆ, ಆದರೆ ಜಗತ್ತಿನ ವಿದ್ಯಮಾನಗಳ ಬಗ್ಗೆ ಬೆಳಕನ್ನು ಚೆಲ್ತಕ್ಕಂಥ, ಭಾರತದ ನಿಲುವೇನು ಅಂತ ಸ್ಪಷ್ಟತೆಯನ್ನು ಹೊಂದಿರತಕ್ಕಂಥ, ಅದನ್ನು ದೃಢವಾಗಿ ಹೇಳ್ತಾ ಇರ್ತಕ್ಕಂಥ ಒಬ್ಬ ನಾಯಕರು ಯಾರಾದರೂ ಇದ್ದಿದ್ರೆ ಭಾರತ ದೇಶದಲ್ಲಿ ಅದು ಸೀತಾರಾಮ್ ಯೆಚೂರಿ.
ಅವರು ಒಂದು ಕಮ್ಯುನಿಸ್ಟ್ ಪಕ್ಷದ ನಾಯಕರಾದರೂ ಕೂಡ ಅವರು ರಾಷ್ಟ್ರ ಮಟ್ಟದ ನಾಯಕರು, ಎಲ್ಲ ಪಕ್ಷಕ್ಕೂ ಅವರು ನಾಯಕತ ನಾಯಕರಾಗಿದ್ದರು. ವಿಶೇಷವಾಗಿ ಯು ಪಿ ಎ ಸರ್ಕಾರ ಬಂದ ಸಂದರ್ಭದಲ್ಲಿ ಮತ್ತು ಇತ್ತೀಚೆಗೆ ಆಗಿರ್ತಕ್ಕಂಥ ಬೆಳವಣಿಗೆಯಲ್ಲಿ ಅವರ ಒಂದು ಬುದ್ಧಿವಂತಿಕೆ, ಇವತ್ತು ಗೋಪಾಲ್ ಗೌಡರು ಹೇಳಿದಾಗೆ ಇವತ್ತು ಬಿ ಜೆ ಪಿ ಪಕ್ಷವನ್ನು ಇನ್ನೂರ ನಲವತ್ತಕ್ಕೆ ಇಳಿಸೋದಕ್ಕೆ ಅವರ ಬುದ್ಧಿವಂತಿಕೆ ಕೂಡ ಭಾಳ ಕಾರಣ ಅಂಥೇಳಿ. ಯಾಕಂದರೆ ಯಾವುದೇ ಒಂದು ಚುನಾವಣೆ ಇರ್ಬೋದು, ಇನ್ನೊಂದಿರುವ ತಂತ್ರಗಾರಿಕೆ ಭಾಳ ಮುಖ್ಯ. ಆ ತಂತ್ರಗಾರಿಕೆ ಇಲ್ಲ ಅಂತೇಳಿದರೆ ಚುನಾವಣೆಗಳು ಮಾಡೋಕ್ಕೆ ಆಗೋದಿಲ್ಲ ಅಂತ ಒಬ್ಬ ಮಹಾ ಮೇಧಾವಿ ತೀರೋಗಿರ್ತಕ್ಕಂಥದ್ದು ರಾಷ್ಟ್ರದ ರಾಜಕಾರಣಕ್ಕೆ ಒಂದು ದೊಡ್ಡ ಅನ್ಯಾಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈಗ ಈಗೇನು ವಿಷಬೀಜ ಇವತ್ತು ಬಲಪಂಥೀಯರು ಇವತ್ತು ದೇಶದಲ್ಲಿ ಬಿತ್ತಾ ಇದ್ದಾರೆ. ಇದು ಪ್ರಾರಂಭ ಆಗಿದ್ದು ತೊಂಬತ್ತರಲ್ಲಿ. ಈ ಆಗ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಆದರೆ ಬೇರೆ ಬೇರೆ ಇದ್ರ ಮುಖಾಂತರ ವಿಷಬೀಜವನ್ನು ಬಿತ್ತುವಂಥದ್ದು, ರಾಂಗ್ ಫೀಡ್ ಮಾಡುವಂಥದ್ದು, ಅಂಕಿಅಂಶಗಳನ್ನು ತಪ್ಪು ಮಾಹಿತಿ ಕೊಡುವಂಥ ಕೆಲಸ ತೊಂಬತ್ತರ ದಶಕದಲ್ಲಿ ಪ್ರಾರಂಭ ಆಯಿತು. ಆ ಸಂದರ್ಭದಲ್ಲಿ ಎಲ್ಲ ಒಂದು ಸಂಶೋಧನೆ ಮಾಡಿ ಅಂಕಿಅಂಶಗಳನ್ನು ಅವರೇ ಹೇಳೋದಲ್ಲ, ಮತ್ತು ಮಾಧ್ಯಮಗಳು ಕೂಡ ಅಷ್ಟು ಹೊಲಸಾಗಿರಲಿಲ್ಲ. ಮಾಧ್ಯಮಗಳು ಇನ್ನೂ ಸ್ವಲ್ಪ ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಸ್ವಲ್ಪ ನ್ಯಾಯ ನೀತಿ ಆಗ ಇರ್ತಿತ್ತು. ಈಗಂತೂ ಭಾಳ ಕಡಿಮೆ ಆಗಿದೆ. ಅದು ಎಲ್ಲರೂ ಅಂತಲ್ಲ, ಕೆಲವು ಬಹುತೇಕ ಅಂತ ಹೇಳ್ಬೋದು. ಇನ್ನೂ ಕೂಡ ಇದನ್ನು ಇಟ್ಕೊಂಡಿರ್ತಕ್ಕಂಥವ್ರು ಕೂಡ ಇದ್ದಾರೆ. ಆಗ ಅಂಕಿಅಂಶಗಳನ್ನು ದೇಶದ ಎಲ್ಲ ಆ ಒಂದು ರಾಜಕೀಯ ಪಕ್ಷಗಳಿಗೆ ಮತ್ತು ಮಾಧ್ಯಮಗಳಿಗೆ ಮತ್ತು ಲೇಖನಗಳು ಬರೆಯೋದ್ರ ಮುಖಾಂತರ ಎಚ್ಚರಿಕೆ ಕೊಟ್ಟಂಥವರು ಯೆಚೂರಿಯವರು ಒಂದು ವಿಚಾರ. ಮತ್ತು ಎರಡನೇದಾಗಿ ನಮ್ಮ ಯು ಪಿ ಎ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಗ್ಯಾರಂಟಿ, ನಮ್ಮ ಉದ್ಯೋಗ ಕೊಡುವಂಥ ಉದ್ಯೋಗ ಖಾತ್ರಿ ಕೊಡೋದಕ್ಕೆ ಇವರು ಭಾಳ ಪ್ರಮುಖವಾಗಿ ಆ ಕಾಲದಲ್ಲಿ ಯು ಪಿ ಎ ಸರ್ಕಾರದ ಜೊತೆ ಇದ್ದು ಅವರು ಬರೋದಕ್ಕೆ ಇವರೂ ಕೂಡ ಒಬ್ಬರು ಕಾರಣಕರ್ತರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ.